ಇದು ಇಲ್ಲಿಂದ ಸರ್ ದಾರಿ, ಇದು ಇಲ್ಲಿಂದ ಏಕಾಟ ಸೀದಾ ಗುಡಿ ಹೋಗ್ತು, ಮೇನ್ ಗುಡಿಗೆ, ಮೇನ್ ಗುಡಿಗೆ ಹೋಗ್ತು ಕಲ್ಲೊಳಗೆ ದಾರಿ.
ಇದು ಏಕಟ ಕಲ್ಲೊಳಗೆ ಅಲ್ಲ, ಅದು ಹೆಂಗ?
ಅಂದ್ರೇನು ಅಂದ್ರೆ ಏನ್ರ ಹಂಗ್ ಬಂದ್ರೆ ಆಕಿ ಗೊತ್ತಾದಂತ ಹಿಂಗೊಂದು ಸುರಂಗ ಮಾರ್ಗ ಕೊಡ್ಕೊಡೋಣಂತ, ವಿಶೇಷವಾದ ಮಾರ್ಗ.
ಅಬ್ಬಬ್ಬಬ್ಬ.
ಅದಕ್ಕೆ ಇಲ್ಲಿ ಬರಕ್ಕಿದು ದಾರಿ. ಅಲ್ಲೇ ನೀವು ಗುಡಿ ಸೈಡ್ ಹಿಂದ್ಗಡೆ ಈ ಕಡೆ ಡೌನಲ್ಲಿ ಬಂದ್ರ ಹೊರಗೆ ಹೋಗೋ ದಾರಿ ಅದಲ್ಲ ಬಾಗ್ಲ, ಆ ಬಾಗಲ ಬಳಿ ಕಡೆ ಗವಿ ಇದೆ, ಆ ಗವಿ ಒಳಗೆಲ್ಲ ಸಿಗಿ ಬರೋ ದಾರಿ.
ಹಾ, ಪೂರಾ ಎಂಟೈರ್ ದೊಡ್ಡ ಕಲ್ಲು ಒಳಗೇನೆ ಒಂದೇ ಗುಂಡ ಇದು.
ಒಂದು ಒಂದೇ ಗುಂಡು ರೀ ಇದು, ಒಂದೇ ಗುಂಡು ಪೂರ ಏಕ ಹತ್ಬೋದು.
ಹ್ಮ್ ಈಗ ಅಲ್ಲಿ ಮೇಲೆ ಹತ್ತಾರನ್ರಿ, ಅಲ್ಲಿ ಹತ್ತಾರಲ್ಲಿ ಆ ಪೂರ್ತಿ ಮೇಲೆ ಕಳಸ ಇಟ್ಟಿದ್ರಲ್ಲ.
ಎಲ್ಲಿ ಮೇಲ ಅಲ್ಲಿಗೆ ಬರಲ್ಲ. ಅಲ್ಲಿ ಅಲ್ಲಿ ಏನಾದ್ರಿ ವಿಶೇಷವಾಗಿ ನಾವೇ ಹೋಗಲ್ಲ.
ಹೌದ್ರಾ?
ಅಲ್ಲಿ ವಿಶೇಷವಾಗಿ ಅವ್ರದ್ದೇ ಆದಂಥದ್ದು ಒಂದು ಪರಂಪರೆ ಬಂದಾರ, ಅವ್ರು ಮಾತ್ರ ಹತ್ಬೇಕದು.
ಹ್ಮ್ ಹ್ಮ್ ಹ್ಮ್. ಓ
ಅದು ಹೆಂಗ ಅವ್ರು ಒಂಬತ್ತು ವರ್ಷದೊಳಗೆ ಏರಿದ್ರೆ ಏರ್ತಾರ ಗುಡ್ಡ. ಒಂಬತ್ತು ವರ್ಷ ಒಳಗೆ ನಾವು ಏರ್ಲಿಲ್ಲ ಅಂದ್ರೆ ಅವನು ಪೂರ ಮುಪ್ಪಾದ್ರೂ ಏರಕ್ಕಾಗಲ್ಲ.
ಪಟ್ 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 ಮಾಡ್ರಿ ಹೇಳದ ಕಾಣಲ್ಲ.
ಅಷ್ಟು ವಿಶೇಷವಾದ್ದು. ಅವರು ಅಲ್ಲಿ ಅವರು ಅವ್ರ ಗುಡಿ ಸೀಮಿತ ಅವರೇ, ಅದು ಸಪ್ರೇಟ್.
ಹಾ ಹಾ ಹಾ.
ಇಲ್ಲಿ ಇನ್ನೊಂದೇನು ರೀತಿಗೆ ಯಾವುದೇ ಕುಲ ಭೇದ ಇಲ್ಲ, ಎಲ್ಲ ಸರ್ವ ಜನರು ಆ ರೀತಿ.
ಹ್ಮ್ ಹೌದೌದು.
ಇದು ಎಲ್ಲರೂ ಮುಟ್ಟ ದರ್ಶನ.
ಹ್ಮ್
ನೀನು ಮೇಲ್ ಜಾತಿ ನೀ ಒಳ ಬಾ, ನೀ ಕೀಳು ಜಾತಿ ಒಳಗೆ ಹೋಗುವೆಲ್ಲ ಎಲ್ಲ ಸರ್ವ ಜನಾಂಗದವ್ರು ಬರ್ತಾರೆ, ಸರ್ವ ಜನಾಂಗದವ್ರು ದರ್ಶನ ಮಾಡ್ತಾರೆ.
ಹೌದೌದೌದೌದು.
ಮುಸ್ಲಿಮ್ಸ್ ಯಾರನ್ನ ಹಿಂದೂ ದೇವ್ರಿಗೆ ಹೋಗಿರ್ ನೋಡ್ರಿ ನೀವು, ಇಲ್ಲಿ ಬಂದು ಅಣಿಗೆ ಭಂಡಾರ ಹಚ್ಕೊಂಡು ಹೋಗ್ತಾರ ಅವ್ರು.
ಇಲ್ಲ, ಕಡಿಮೆ. ವಾ, ಬಿಟ್ರೆ ತಿಂತಣಿ ಮೌನೇಶ್ವರ ಅವರು.
ಹ್ಮ್ ತಿಂತಿಣಿ ಮೌನೇಶ್ವರ ಇಲ್ಲಿ ಇಲ್ಲಿಗೆ ಬಂದು ಭಾಳ ನಡ್ಕೋತಾರ ಅವ್ರು.
ಹ್ಮ್ ಅಲ್ಲೂ ಕೂಡ ಹಂಗೆ. ಅಬ್ಬಾ.
ಹ್ಮ್ ವಿಶೇಷವಾಗಿ ದೀಪಾವಳಿಗೆ ಸುತ್ತಮೂರೊಳಗೆ ಅವ್ರು ಆರಲ್ರಿ.
ಹ್ಮ್ ಹ್ಮ್
ನಮ್ಮ ಜಾತ್ರೆ ಸಲಾಗ ಎಲ್ಲಿ ಅವ್ರ ಮನಿ ಮಾರಗಳು ತೊಳೆಯಲ್ಲ ಹಿಂದೂ ದೇವಸ್ಥಾನ ಸಲಾಗ.
ಹ್ಮ್
ಅವ್ರು ವಿಶೇಷವಾಗಿ ನಮ್ಮ ದೇವ್ರ ಸಲ ಮನಿ ಮಾರ ತೊಳೆದು ಒಂದು ಎಂಟು ದಿನ ನಾನ್ ವೆಜ್ ಮುಟ್ಟಲ್ಲ ಅವ್ರು.
ಅಬ್ಬಾ.
ಎಂಟು ದಿನ ನಮಗೋಸ್ಕರ ಆಚರಣೆ ಮಾಡ್ಕೋತಾರ ಅವ್ರು.
ಹ್ಮ್ ಅಷ್ಟೊಂದು ಪವರ್ಫುಲ್.
ಮನಿ ಪವರ್ಫುಲ್ ಶಕ್ತಿ, ಪವರ್ಫುಲ್ ಅಂದ್ರೆ ದೊಡ್ಡ ಪವರ್ಫುಲ್.
ಹೌದು.
ಇಲ್ಲಿಂದ ಅಳಗೇರಿಗೆ ಹೋಗ್ತಾನೆ ರೀ ದೀಪಾವಳಿಗೆ ಒಂದು ಐದು ದಿನ.
ಹ್ಮ್
ಖಂಡೆ ಅವತಾರದ ಹೋಗ್ತಾನೆ. ಇಲ್ಲಿ ಖಂಡೆ ಅದಲ್ರಿ, ಇಲ್ಲಿ ಇಲ್ಲಿ ಖಡ್ಗದ ಅವತಾರ ಅದ.
ಖಡ್ಗದ, ಹೌದು.
ಖಡ್ಗದ ಅವತಾರದಾಗ ಅತ್ತಿ ಮನೆಗೆ ಹೋಗ್ತಾನೆ ತಳಗೇರಿಗೆ, ಅಳಗೇರಾಗ ಅಳಗೇರ ಅತ್ತಿ ಮನೆಗೆ ಹೋಗಿ ಅಲ್ಲಿ ಐದು ದಿನ ಇದ್ದು ಅಲ್ಲಿ ಊರು ಮಂದಿ ಎಲ್ಲ ವಿಜೃಂಭಣೆಯಿಂದ ಜಾತ್ರೆ ಮಾಡ್ತಾರ.
ಓ, ತಳಗೇರಿ. ಹ್ಮ್ ಓಕೆ.
ಎಲ್ಲರೂ ಒಂದೊಂದು ದಿನ ನೈವೇದ್ಯ, ಪಟಾಕಿ, ಮೇನ್ ವಿಶೇಷ ಸ್ಥಳ ಇದೆ.
ಮೇನ್ ತಳನೂ ಇಲ್ಲ ಹಂಗಾರೆ. ಎಲ್ಲ ಒಂಥರ ಜನಿಸಿದ್ದು ಉದ್ಭವ ಆಗಿದ್ದು ಇಲ್ಲೇ, ಒಟ್ಟಾರೆ
ಎಲ್ಲ ಇಲ್ಲೇ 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 ಎಲ್ಲ ಇಲ್ಲೇ ಇಲ್ಲೇ. ಬುದ್ಧ ಅನ್ನೋದೇನ್ರಿ ಒಂದು ರಾಕ್ಷಸರನ್ನು ಸಂಹಾರಕ್ಕಾಗಿ ದರೆಗಿಳಿದು ಬಂದನತ ಅವತಾರ.
ಅವತಾರ.
ಅಂದ್ರೆ ಮಲ್ಲಾಸುರ ಮಣಿಕಾಸುರ ಎಂಬ ಒಬ್ಬ ದೈತ್ಯ, ದೊಡ್ಡ ದೈತ್ಯ ರಾಕ್ಷಸರು ಅವರು.
ಹ್ಮ್ ಹ್ಮ್ ಹ್ಮ್
ಇಲ್ಲಿದ್ದರಿಗೆಲ್ಲ ಜನರಿಗೆ ಸಾಧು ಸತ್ಪುರುಷರಿಗೆ ತೊಂದರೆ ಕೊಡಕತ್ತಿದ್ರು.
ತೊಂದರೆ ಕೊಡೋದು.
ಅದಕ್ಕೆ ಇಲ್ಲಿದ್ದ ಸಾಧುಗಳು ಏನಂದ್ರೆ ಇದನ್ನ ಕುಂತು ತಪಸ್ಸು ಮಾಡಿ ನೀ ಬಂದು ನಮ್ಮನ್ನು ರಕ್ಷಣೆ ಮಾಡೋಕಪ್ಪ ತಂದೆ ಅಂತ ಬೇಡಿಕೊಂಡಾಗ ಇಂಥ ದಿನ ನಾನು ಇಂಥಲ್ಲಿ ಇರ್ತೀನಿ ಅಂತ ಜಾಗ ಮಾಡಿ ಉದ್ಭವ ಮಾಡ್ಯಾನಂತ.
ಹ್ಮ್ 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 ಓ
ಬಂದು ಅವ್ರನ್ನ ಸಂಹಾರ ಮಾಡಿದಾಗ ಅವ್ರು ರಾಕ್ಷಸರು ನೀನು ಸಂಹಾರ ಮಾಡೋಕ ನಾವು ಬ್ರಹ್ಮನಿಂದ ಹೊರಪಡ್ದ್ವಿ, ಮಾನವರಿಂದ ಅಂತ ಆಗಲ್ಲ, ನೀ ಯಾರಂದಾಗ ಅವಾಗ ತನ್ನ ಪರಮಾತ್ಮನ ಅವತಾರ ಪಾರ್ವತಿ ಅವತಾರ ಇಬ್ಬರು ತೋರ್ಸ್ಯಾರ.
ಹೌದು
ಗಂಗಿ ಮಾಳಮ್ಮ ಇತ್ತ ಕೂಡ ಇಬ್ಬರು ಅವತಾರ ತೋರಿಸಿ ಸಂಹಾರ ಮಾಡಿ ತೋರಿಸಿದಾಗ ಅವಾಗ ಇವರು ನಮ್ಮನ್ನು ದೂರ ತಳಬಡಪ್ಪ, ನೀನು ನಮ್ಮ ನಮ್ಮ ಹತ್ರನೇ ಇಟ್ಕ ನಿನ್ನ ಹತ್ರನೇ ಅಂತಂದಾಗ ಇಲ್ಲೇ ಇಟ್ಟಾರ ಅವ್ರನ್ನ. ಅದಕ್ಕೆ ಇದು ಸವಾರಿ ಕುದುರೆ, ಎಲ್ಲಿಗೆ ಹೋದ್ರೆ ಈ ಕುದುರೆ ಇಲ್ಲಾರ್ದೆ ಹೋಗಲ್ಲತ್ತ.
ಹೌದು.
ಹ್ಮ್ ಎಲ್ಲಿಗೆ ಹೋದ್ರೆ ಜೊತೆಗೆ ಅದು ಮುಂದೆ ಇರ್ತದೆ ಫಸ್ಟ್, ಅದು ಮುಂದೆ ಇದ್ದು ಇದು ಹಿಂದೆ ಹೋಗ್ತದ ಮೂರ್ತಿ, ತ್ರಿಮೂರ್ತಿ.
ಎಲ್ಲಿಗೆ ಹೋದ್ರು ಕೂಡ ಸಂಗಟ ಜೊತೆಗೆ ಇದ್ದೇ ಇರ್ತದೆ. ಹ್ಮ್ ಹ್ಮ್. ಓ, ಪಲ್ಲಕ್ಕಿ.
ಪಲ್ಲಕ್ಕಿ ಉತ್ಸವ ನಮ್ಮಲ್ಲಿ, ಪಲ್ಲಕ್ಕಿ ಉತ್ಸವ, ಪಲ್ಲಕ್ಕಿ ಉತ್ಸವ ವಿಶೇಷವಾಗಿ ಪಲ್ಲಕ್ಕಿ ಉತ್ಸವ ನಮ್ಮಲ್ಲಿ.
ಅಂದ್ರೆ ಹಾ ಹಾ, ಒಂದೇ ಗೊಂಡಲ್ಲಿ ಮೂರು ಆಗಿದಾವೆ.
ಒಂದು ಗುಂಡು ಮೂರು ಗುಡಿ, ಇದು ಒಂದೇ ಗುಂಡು. ಇದು ನೀವೇನು ದೊಡ್ಡ ಗುಡಿಗೆ ಹೋಗಿದ್ರಲ್ಲ ಅದು ಇದು ಎಲ್ಲ ಏಕ ಗುಂಡು ಅದು.
ಹಾ.
ಹ್ಮ್ ಒಂದೇ ಗುಂಡಿನ ಮೂರು ಗುಡಿ. ಹ್ಮ್
ಒಟ್ಟಾರೆಯಾಗಿ ಈ ಸುತ್ತ ಸುತ್ತ ಕೋಟೆ ಇರ್ತಕ್ಕಂಥ ಲೈಕ್ ಬೆಟ್ಟ ಗುಡ್ಡಗಳಿಂದ ಕೂಡಿರ್ತಕ್ಕಂಥ ಕೆರೆ.
ಬೆಟ್ಟ ಗುಡ್ಡಗಳಿಂದ ಕೂಡಿರ್ತಕ್ಕಂಥದ್ದು, ಬೆಟ್ಟ ಗುಡ್ಡಗಳಿಂದ ಕೂಡಿರ್ತಕ್ಕಂಥವು ಬೆಟ್ಟ ಕೆರೆ.
ಈ ಕೆರೆ ಯಾವುದು?
ಒಂದ್ ಕೆರೆ ಅದು, ಒನ್ನ ಕೆರೆ
ಹೊನ್ಕೆರೆ ಅಂತ. ಹೆಸರು ಏನಕ್ಕೆ ಗೊತ್ತಾ ಆ ಥರ ಹೊನ್ಕೆರೆ ಅಂತ ಹೇಳಿ?
ಅಂದ್ರೆ ಏನ್ರಿ ಅದು? ಒನ್ನು ಅಂದ್ರೆ ಅದು ಅದ್ರ ಮುಳುಗಿದ ಪಾಪ ಕರ್ಮಗಳೆಲ್ಲ ಪರಿಹಾರ ತೊಳೆದು ಹೋಗುತ್ತೆ.
ತೊಳೆದು ಹೋಗ್ತಾವಂತ, ಲೈಕ್ ಬಂಗಾರ ಅಂತ.
ಬಂಗಾರ ಅಂದಂಗ, ಒನ್ನ ಅಂದ್ರೆ ಬಂಗಾರ.
ಹೊನ್ನ ಅಂದ್ರೆ ಬಂಗಾರ, ಸೊ ಆ ಥರದ್ದು.
ಹ್ಮ್ ಈಗ ಹುಬ್ಳಿ ಧಾರವಾಡದವರೆಲ್ಲ ಹೊನ್ನಕೇರಿ ಮಲ್ಲಯ್ಯನೇ ಅಂತಾರ ಆತಗ.
ಹಾ ಹಾ ಹಾ
ಹುಬ್ಳಿ, ಧಾರವಾಡ, ಬಾಗಲಕೋಟೆ, ಗದಗ, ಕೊಪ್ಪಳ, ಕುಷ್ಟಗಿ ಆ ಕಡೆ ಎಲ್ಲ ಬಳ್ಳಾರಿ ಗಿಳ್ಳಾರಿ ಎಲ್ಲ ಹೊನ್ನಕೇರಿ ಮಲ್ಲಯ್ಯನೇ ಅಂತಾರೆ ಆತಗ.
ಹ್ಮ್ ಹೌದೌದು
ಹ್ಮ್ ಇಲ್ಲಿ ನಾವು ಸುತ್ತಮುತ್ತ ಯಾದಗಿರಿ ಗಿದ್ಗಿರಿದಾಗೆಲ್ಲ ಮೈಲಾರಲಿಂಗ ಅಂತೀವಿ ನಾವು, ಮಲ್ಲಯ್ಯ ಅಂತೀವಿ.
ಹೌದೌದು.
ಎಲ್ಲ ಬೇರೆ ಕಡೆ ಎಲ್ಲ ಮೈಲಾರಲಿಂಗ ಅಂತಾರೆ. ಇದು ಈ ಜಾತ್ರೆಗೆ ಮೂರು ರಾಜ್ಯದ ಜನ ಕೊಡ್ತಾರೆ, ಕರ್ನಾಟಕ, ಮಹಾರಾಷ್ಟ್ರ, ಆಂಧ್ರ, ಮೂರು ರಾಜ್ಯದ ಜನ ಕೊಡ್ತಾರೆ.
ಅಬ್ಬಬ್ಬ, ಹಾ, ಮೂರು ರಾಜ್ಯಗಳು.
ಹದಿಮೂರನೇ ತಾರೀಕು ಆಂಧ್ರ, ಹದಿನಾಲ್ಕು ಮಹಾರಾಷ್ಟ್ರ, ಹದಿನೈದು ಹದಿನಾರು ಕರ್ನಾಟಕ.
ಎಷ್ಟು ದಿನ ಜಾತ್ರೆ?
ಇದು ಮಿನಿಮಮ್ ಎಂಟು ದಿನ ನಡೀತದೆ, ಒಂದು ವಾರ ನಡೀತದೆ, ಒಂದು ವೀಕ್ಲಿ ಪೂರ ನಡೀತದೆ.
ಒಂದು ವಾರ. ಹ್ಮ್ ಹ್ಮ್ ಹ್ಮ್. ಯಾವ ತರ ಇರ್ತದೆ ಇರೋ ಕಾರ್ಯಕ್ರಮಗಳು ಅಂದ್ರೆ ಸ್ಟಾರ್ಟಿಂಗ್?
ಹದಿಮೂರು ಹದಿಮೂರು ಕಾಯಿ ನೈವೇದ್ಯ ಅವತ್ತು ವಿಶೇಷ ದರ್ಶನ, ಹದಿಮೂರು ಬೆಳಗಾನ ಕಾರ್ಯಕ್ರಮ, ಬೆಳಗಾನ ದರ್ಶನ, ಹದಿಮೂರು ಚೈತನ್ಯ ದರ್ಶನ.
ಹಾ ಹಾ ಹ್ಮ್ ಹ್ಮ್
ಹದಿನಾಲ್ಕನೇ ತಾರೀಕು ಮಧ್ಯಾಹ್ನ ಹನ್ನೆರಡು ಗಂಟೆಗೆ ಗಂಗಾ ಸ್ನಾನಕ್ಕೆ ಹೋಗ್ತಾನೆ, ಎರಡು ಗಂಟೆಗೆ ವಾಪಸ್ ಬರ್ತಾನೆ.
ಹ್ಮ್
ಎರಡು ಗಂಟೆಗೆ ಬಂದ್ಮೇಲೆ ಸರಪಳಿ ಆಗ್ತದೆ.
ಹ್ಮ್ ಹ್ಮ್.
ಸರಪಳಿ ಆದ್ಮೇಲೆ ಮೂರುವರೆಗೆ ಮೂರು ಗಂಟೆ ಆಗ್ತದೆ ಅವರು ಜಾಗಕ್ಕೆ ಕುಂದ್ರಬೇಕಾದ್ರೆ.
ಆ ಸರಪಳಿ ಯಾರು?
ಸರಪಳಿ ಇರೋದು ಇಲ್ಲಿ ಅವ್ರ ಪೂಜಾರಿಗಳು ರೀ.
ಓಕೆ ಓಕೆ.
ಹ್ಞೂ ಪೂಜಾರಿಗಳು ಸರಪಳಿ ಕಟ್ಟಿ ತೆಳಗದಲ್ಲಿ
ಹ್ಮ್ ಹ್ಮ್. ಅಂದ್ರೆ ಪ್ರತಿ ವರ್ಷ ಕೂಡ ಹೊಸ ಸರಪಳಿ ಇರ್ತದೆ.
ಹೊಸ ಸರಪಳಿ ಪ್ರತಿ ವರ್ಷ ಸರಪಳಿ ಅದು. ಆಮೇಲೆ ವಿಶೇಷವಾಗಿ ರಾತ್ರಿ ಮದುವೆ, ಜನವರಿ ಹದಿನಾಲ್ಕು ಜನವರಿ ಹದಿನಾಲ್ಕನೇ ತಾರೀಕು ಮದುವೆ ಮಾಡ್ತಾರೆ.
ಹಾ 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 ಓಕೆ.
ಎಲ್ಲ ಸುಲಿಗೆ ಸುತ್ತಬೇಕು, ಅರಿಶಿಣ ಹಚ್ಬೇಕು, ಕಂಕಣ ಕಟ್ಟಬೇಕು, ಮನುಷ್ಯರ್ದು ಏನು ಮಾಡ್ತೀವಿ ಆ್ಯಸ್ it is ಎಲ್ಲ ಕಾರ್ಯಕ್ರಮನೂ ಮಾಡ್ಬೇಕು, ಸೇಮ್ ಟು ಸೇಮ್ ಮಾಡ್ಬೇಕು.
ಹ್ಮ್
ಮನುಷ್ಯ ಕಾರ್ಯಕ್ರಮ ಏನು ಮಾಡ್ತೀವಿ ಎಲ್ಲ ಅದನ್ನ ಬಿಟ್ಟು ಯಾವುದು ಮಾಡಂಗಿಲ್ಲ, ಎಲ್ಲ ಅದನ್ನಂಗೆ ಮಾಡ್ಬೇಕು ಸೇಮ್. ವಿಶೇಷವಾಗಿ ಅಲ್ಲಿ ಅದಾದ್ಮೇಲೆ ರಾತ್ರಿ ಆಕಿ ಅಮ್ಮ ಭೂಮ ಅಂದ್ರೆ ನಾವು ಹೋಳಿಗೆ ನೈವೇದ್ಯ ಆಕಿಗೆ ಆ ನೈವೇದ್ಯ ಮುಗಿಸ್ಕೊಂಡು ಕೇಸಿ ಅಲ್ಲೇ ಇರ್ತಾರೆ ಅಮ್ಮವ್ರು ಇವ್ರು ಮೂರು ದಿನ.
ಹ್ಮ್ ಹ್ಮ್. ಹೌದೌದು. ಹ್ಮ್
ಅಲ್ಲಿಂದ ಆದ್ಮೇಲೆ ಸಂಡೇ ಯಾವ ಬರ್ತಾರೆ, ಸಂಡೇ ಇಲ್ಲಿಗೆ ಬರ್ತಾರೆ. ಸಂಡೇ ಇಲ್ಲಿ ಬಂದ್ಮೇಲೆ ಇಲ್ಲಿ ಭೂಮ ಪ್ರಸಾದ, ಇಲ್ಲಿ ತಿರ್ಗಾ ಅವ್ರಿಗೆ ಅಂದ್ರೆ ಮರ ತಿರುತ್ತಾರೆ ಸರ್ ಇದು.
ಹ್ಮ್. ಹಾ ಹಾ.
ಮರ ತಿರುವಿ ಅದ್ರ ಒಂದು ಕಾರ್ಯಕ್ರಮನೇ ಅದು ನಮ್ಮಲ್ಲಿ.
ಹ್ಮ್ ಹ್ಮ್.
ಅದು ಕಾರ್ಯಕ್ರಮ ಮುಗಿಸ್ಕೊಂಡು ಕೇಸಿಂದ ಆಯ್ತು ಸೋಮವಾರ ದಿನ ಮೆರವಣಿಗೆ ಊರಾಗ. ಹ್ಞೂ ಮದುಮಕ್ಕಳು ಇರ್ತಾರಂತೆ, ಸೋಮವಾರ ಮೆರವಣಿಗೆ ಮೆರವಣಿಗೆ ಮಾಡ್ತಾರೆ.
ಹೌದೌದು.
ಹ್ಞೂ
ನಂತರ ಇಲ್ಲಿಂದ ಗಂಗಾ ಸ್ನಾನಕ್ಕೆ ಹೋಗಿ ಸೊ ಭಂಡಾರವನ್ನು ಸ್ವಲ್ಪ ಒಟ್ಟಾರೆ ಭಂಡಾರ ಜಾತ್ರೆನೇ ಮೇನ್ ಭಂಡಾರ.
ಗಂಗಾ ಸ್ನಾನ. ಹ್ಞೂ ಭಂಡಾರ ಚೆಲ್ಲುತ್ತಾ ಗಂಗಾ ಸ್ನಾನ ಊರಾಗ ಮೇನ್ ಭಂಡಾರ ರೀ. ಅತ್ತಗ ಬಂಗಾರನೇ ಭಂಡಾರ ಅತ್ತಗ.
ಓಹೋ.
ಇಲ್ಲಿ ಭಂಡಾರ ಹೆಂಗಂದ್ರ ಅದನ್ನ ನಾವು ಕಾಲಾಗನು ಚೆಲ್ಲಲ್ಲ, ಅದನ್ನ ಅದು ಇದು ಮಾಡಲ್ಲ, ಅಷ್ಟು ಪವಿತ್ರವಾದ.
ಹಾ
ಬೇರೆ ಕಡೆ ಎಲ್ಲ ಜಜುರಿ ಗಿಜುರಿ ಎಲ್ಲ ಕಾಲಾಗ ಓಡಾಡ್ತಾರ, ನಂಬಲ್ಲಿ ತೆಳಗ ಚೆಲ್ಲಲ್ರಿ.
ಹಾ ಓಡಾಡ್ತಾರೆ. ಓಹೋ.
ಭಂಡಾರ ನಾವು ಯಾವತ್ತೂ ತೆಳಗ ಇದು ಮಾಡಲ್ಲ.
ಹ್ಮ್ ಹ್ಮ್ ಹ್ಮ್
ಭಂಡಾರ ಇಲ್ಲಾರ್ದೆ ಅದು ಏನೂ ಇಲ್ಲ. ವಿಶೇಷವಾದ ಭಂಡಾರದ ಒಡೆಯನೇ ಅಂತಾರ ಅದು.
ಹ್ಮ್.
ಹ್ಮ್ ಭಂಡಾರದ ಒಡೆಯ ಅದು ವಿಶೇಷವಾಗಿ ಭಂಡಾರ ಪೂಜೆನೆ.
ಭಂಡಾರ ಒಡೆಯ.
ಅಲ್ಲೇನು ಗುಡಿಯಾಗೇನು ಹೋಗಿದ್ರಲ್ಲ ಒಳಗ ಸೈಡಿಗೆ ಗುಂಡಿ ಪೂಜೆ ಕಟ್ಟಿದ್ರಲ್ಲ, ಭಂಡಾರ ಪೂಜೆನೇ ರೀ ಅದು.
ಹೌದು ಹೌದು ಹೌದು. ಹ್ಮ್. ಹೌದು ಹೌದು. ಭಂಡಾರ ಪೂಜೆನೆ.
ಭಂಡಾರ ಪೂಜೆನೇ ಅದು. ಭಂಡಾರ ಪೂಜೆಯಿಂದ ಅಲಂಕಾರ ಮಾಡಿರ್ತಾರ ಅದು.
ಪ್ರತಿನಿತ್ಯ ಎಷ್ಟು ಎಷ್ಟು ಬಾರಿ ಪೂಜೆ ಇರೋದು?
ಅದು ಪ್ರತಿನಿತ್ಯ ನೋಡ್ರಿ ಎರಡು ಬಾರಿ.
ಎರಡು ಬಾರಿ,
ಈಗ ಶಿವರಾತ್ರಿಲಿಂದ ಹಂಪಿ ಹುಣ್ಣಿಮೆವರೆಗೂ ಮೂರು ಬಾರಿ, ಮೂರು ಪೂಜೆ.
ಮೂರು ಬಾರಿ ಹಿಂಗೆ. ಹಾ ಹಾ
ಮೂರು ಪೂಜೆ ಯಾಕಂದ್ರ ಡೈಲಿ ಪ್ರದಕ್ಷಿಣೆ ಇರ್ತವೆ.
ಹೌದಾ?
ಸಂಡೇ ಬಿಟ್ಟು ನಡಬರ್ಕ ಯಾವನ ಕರಿಗಿರಿ ಬಂದ್ರೆ ಬಿಟ್ಟು ಉಳ್ಕಿದ ದಿನ ನಲವತ್ತೊಂದು ದಿನ ಪ್ರದಕ್ಷಿಣೆ, ನಲವತ್ತೊಂದು ದಿನ ಪ್ರದಕ್ಷಿಣೆ ಆಗ್ತದೆ ಇಲ್ಲಿ.
ಹಾ ಹಾ ಓ ಹ್ಮ್ ಹ್ಮ್
ನಲವತ್ತೊಂದು ದಿನ ಮೂವತ್ತ್ ಮೂರು ಟೈಮ್ ಪೂಜೆ, ತ್ರಿಕಾಲ ಪೂಜೆ ಇರ್ತವೆ.
ಹಾ ಹಾ
ಹ್ಮ್ ಉಳ್ಕಿ ಟೈಮ್ನಾಗ ಟೂ ಕಾಲ, ಎರಡು ಕಾಲ ಪೂಜೆ ಇರ್ತವೆ.
ಹ್ಮ್ ಹ್ಮ್
ಹ್ಮ್
ಬೇರೆಗೆ ಉದ್ಭವ ಆಗಿದ್ದು ಅಲ್ಲಿಂದ ಆ ಕಡೆ.
ಅಲ್ಲಿಂದ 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 ಉದ್ಭವ ಆಗಿದ್ದು.
ಯಾಕಂದ್ರೆ ನೋಡಿದೆ ಪೂರ್ತಿ ಒಂದು ಇಕ್ಕಟ್ಟಾದ ಏರಿಯಾ ಇರೋದಲ್ಲಿ.
ಹಾ, ಇಕ್ಕಟ್ಟಾದ ಏರಿಯಾ ರೀ.
ಹಾ ಪೂರ್ತಿ.
ಅಂದ್ರೆ ಇನ್ನ ಈಗಿನ ಈಗಿನ ಜನ್ರೇಷನ್ ಸ್ವಲ್ಪ ಸ್ವಲ್ಪ ಸ್ಟೈಲ್ ಮಾಡಿಸ್ಯಾರ ಅದನ್ನ.
ಹೌದ್ರಾ?
ಹಾ, ಮೊದಲು ಭಾಳ ಹತ್ತಿತ್ತಂದ್ರ ನಮ್ಮ ಹಿರಿಯರು ಹೇಳ್ತಾರ.
ಹಾ ಹಾ ಹಾ
ಈಗ ಸ್ವಲ್ಪ ಏನಾದ್ರು ಸ್ವಲ್ಪ ಓಡಾಕಿ ಏನೋ ಸ್ವಲ್ಪ ಅಡಲ್ ಮಾಡ್ಯಾರ.
ಬಾ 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 ಬಾ.
ಮೊದಲೆಲ್ಲ ಭಾಳ ಇಕ್ಕಟ್ಟಿತ್ತು ಅದೈತಿ. ಅಂದ್ರೂ ದರ್ಶನ ಮಾಡ್ಕೊಂಡು ಹೊರ ಬರಕ ಭಾಳ ಹೈರಾಣ.
ಹೌದು, ಇನ್ನೂ ಕೆಳಗಿದೆ, ಅದೆಲ್ಲ ಬಗ್ಕೊಂಡ್ ಬರ್ಬೇಕು, ಅಷ್ಟು ಇಕ್ಕಟ್ಟಾದ ದಾರಿ ಇರ್ತಕ್ಕಂಥ.
ಹಾ, ಇನ್ನ ಇನ್ನ ಹಾ ಬಗ್ ಬರಂಗ್ ಬರೋ. ಹಾ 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 ವಿಶೇಷವಾದ್ದದು ನಮ್ಮದಲ್ಲಿ. ಹ್ಮ್ ಗುಡ್ಡದೊಡೆಯ ಅಂದ್ರೆ ಗುಡ್ಡದಾಗೆ ಕುಂತನಂತ ಗುಡ್ಡದ್ದೇ ವಿಶೇಷ ಆತದ.
ಹೌದು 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 ಹೌದು.
ಹ್ಮ್ ಭಂಡಾರದೊಡೆಯ, ಗುಡ್ಡದೊಡೆಯ.
ಭಂಡಾರದ
ಹ್ಮ್ ಅದಕ್ಕೆ ಅದು ವಿಶೇಷವಾಗಿ ಇದು ಗುಂಡು ಮೂರು ತುಂಡು ಮಾಡಿದದಕ್ಕೆ ಗುಂಡ ನೋಡದ ಮೂರು ತುಂಡ ಮಾಡಿದ ಪುಂಡ ಮೈಲಾರಲಿಂಗ ಅಂತಾರೆ ಅದು.
ಹ್ಮ್
ಹ್ಮ್ ಹ್ಮ್ ಕಲಿಯುಗದ ಕಡೆ ಶರಣರು ಬಸವಲಿಂಗಪ್ಪ ಕೇಳ್ಯಾರ ಕಲ್ ಕೂಡ್ಲರು.
ಬಾ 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 ಬಾ. ಹಾ ಕೂಡ್ಲೂರು ಅವ್ರದ್ದು ಆಲ್ರೆಡಿ ಮಾಡಿ ಹಾಕಿದ್ವಿ.
ಅವ್ರು ಅವ್ರು ದರ್ಶನ ಮಾಡ್ಯಾರಂತ ನೋಡ್ರಿ ಇಲ್ಲಿ.
ಹಾ
ಅವ್ರು ಬಂದು ಗುಡಿ ತುಂಬಾ ಹುಡುಕಾಡಿ ದರ್ಶನ ಸಿಗ್ಲಿಲ್ಲ ಅಂತ ಇಲ್ಲಿ ಬಾ ಮಲ್ಲ ಇಲ್ಲ ಎಲ್ಲ ಸುಳ್ಳು ಹೇಳ್ತಾರ ಜನ ಅಂದದಕ್ಕ ಕೆಳಗ್ ಹೋದನಂತ.
ಇಲ್ಲಿಗೆ ಬಂದು ಹೋಗಾರೆ. ಹಾ ಹಾ ಓಹೋ
ಕೆಳಗ್ ಹೋದ ಅದಕ್ಕೆ ಮೈಲಾರಲಿಂಗ ಪ್ರತ್ಯಕ್ಷ ಆಗಿ ಹುಚ್ಚ ಬಸ್ಲಿಂಗ ಅಲ್ಲಿ ಏನು ಹುಡುಕಾಡ್ತಿ ಇಲ್ಲಿ ನೋಡಂದ್ರೆ ಕೈಯಾಗಿದ್ದ ಕಾಯಿ ಪಟ್ಟಂತ ತೊಳಾಯ್ತಂತ.
ಅಬ್ಬ.
ಕಲಿಯುಗದ ಕಡೆ ಶರಣರು ಇಲ್ಲಿ ದರ್ಶನ ಮಾಡ್ರಿ.
ಕೂಡ್ಲೂರ್ದು ಬಸವಲಿಂಗೇಶ್ವರ.
ಹ್ಮ್ ಬಸವಲಿಂಗ ಸ್ವಾಮಿಗಳು.
ಹೌದು.
ಹ್ಮ್
ಈ ಒಗ್ಗೆಗಳಂತ ಹಾಕ್ತಾರಲ್ಲ, ಏನ್ ಅವ್ರು?
ಒಗ್ಗೈನರ್ ಅಂದ್ರೆ ಅವ್ರು ಅಂದ್ರೆ ಡೋಣಿ ತುಂಬೋದ್ರಿ.
ಹಾ ಹಾ
ಈಗ ನೈವೇದ್ಯ ಹೋಳಿಗೆ ಅದೆಲ್ಲ ಮಾಡ್ಕೊಂಡ್ ಬರ್ತಾರಲ್ಲ, ಅವ್ರಿಗೆ ವಿಶೇಷವಾಗಿ ಅವ್ರಿಗೆ ಡೋಣಿ ತುಂಬ್ತಾರ ನೈವೇದ್ಯ.
ಹೌದು ಹೌದು. ಓ ಅದರ ವಿಶೇಷ ಡೋಣಿಯ ತುಂಬಾ.
ಡೋಣಿ ಅಂದ್ರೆ ಏನ್ರಿ?
ಈಗ ಎಲ್ಲ ಮನೆ ನಾವು ಅಡ್ಲಿ ಅಂತ ತುಂಬ್ತೀವಿ.
ಹಾ, ಇಡಲಿ ಅಂದ್ರೆ ಇದು ಡೋಣಿ ವಿಶೇಷ.
ಡೋಣಿ
ಅದು ತುಂಬಿದ ಮೇಲೆ ಇತನ ಕಾರ್ಯಕ್ರಮ ಚಾಲು. ಮುಂದೆ ಏನೇ ಮಾಡೋಕ ದೀಪಾವಳಿಯಾಗ
ಯಾವುದೇ ಕಾರ್ಯಕ್ರಮ ಶುರು ಮಾಡೋಕ್ಕಿಂತ ಮುಂಚೆ ಅದನ್ನ.
ಕಂಪಲ್ಸರಿ. ಈಗ ಡೋಣಿ ಅಂದ್ರೆ ಏನಾದ್ರಿ, ದೀಪಾವಳಿಯಾಗ ಒಂದು ಬ್ಯಾಟಿ ಆಡ್ಯಾನ ಅಂತ ಹೇಳತ್ತಾರ ಮೈಲಾರಲಿಂಗ.
ಹಾ ಹಾ
ಅಂದ್ರೆ ಏನು, ಬ್ಯಾಟಿಗೆ ಹೋಗ್ಬೇಕಾರ ಡೋಣಿ ತುಂಬಿದ ಮೇಲೆ ಬ್ಯಾಟಿಗೆ ಹೋಗ್ತಾನ. ಬ್ಯಾಟಿ ಅಂದ್ರೆ ಮತ್ತೆ ಏನು ಏನು ಮರಿ ಅರಿ ಅರಿ ಕಡೆದಲ್ರಿ, ಅಥವಾ ಹಿಂಗ್ ಹೋಗಿ ಹಿಂಗ್ ಬರ್ತಾನ.
ಓಕೆ.
ಅಂದ್ರೆ ರಾಕ್ಷಸರು ಹಿಂದಕ್ಕೆ ಸಂಹಾರ ಮಾಡಕ್ ಬ್ಯಾಟಿಗೆ ಹೋಗೋಣಂತ.
ರಾಕ್ಷಸ ಸಂಹಾರ.
ಅದೇ ಕಾರ್ಯಕ್ರಮ ಇವತ್ತಿಗೆ ನಡೀತದೆ ನಮ್ಮಲ್ಲಿ. ಹ್ಮ್
ಇನ್ನೊಂದು ವಿಶೇಷವಾಗಿ ಶ್ವಾನಗಳನ್ನ ಜಾಸ್ತಿ ನೋಡಿದೆ ನಾನು ಇಲ್ಲಿ.
ಹ್ಮ್
ಸೊ ಏನು ಆ ತರ ಬಾಂಧವ್ಯ ಶ್ವಾನಗಳ?
ಬಾಂಧವ್ಯ ಅನ್ನೋದೇನ್ರಿ, ಮೈಲಾರಲಿಂಗನ ಅವತಾರ ಅಂತಾರ ಅವು.
Okay okay.
ಈಗ ನಮ್ಮಲ್ಲಿ ಏನದ, ನಾಯಿಗೆ ಮಲ್ಲಯ್ಯ ಅಂತ ಸಣ್ಣ ಮಾಡ್ತಾರ.
ಹೌದು ಹೌದು ಹೌದು, ನಿಜ ನಿಜ.
ನಾಯಿ ಅವತಾರಕ್ಕೆ ಮೈಲಾರ ಮೈಲಾರಲಿಂಗನ ಅವತಾರ ಕೊಟ್ರ ಅವಕ್ಕ ಮಲ್ಲಯ್ಯಪ್ಪ ಯಪ್ಪ ಮಲ್ಲಯ್ಯ ಅಂತಾರ ಅತ್ತಗ.
ಓ ಹ್ಮ್ ಹ್ಮ್.
ಹ್ಮ್ ನಾಯಿಗೆ ಮೈಲಾರಲಿಂಗಪ್ಪ ಅಂತಾರ. ಅದಕ್ಕೆ ವಿಶೇಷವಾಗಿ ಇಲ್ಲ ಇಲ್ಲ ಈಗ ಈಗ್ಲಾದ್ರೂ ಆದ್ರೆ ಪರಂಪರೆ ಇಲ್ಲಿವರೆಗೂ ಇಲ್ಲಿವರೆಗೂ ಆ ಪರಂಪರೆ ಅದ ನಮ್ಮಲ್ಲಿ.
ಈಗಲೂ ಆ ಪರಂಪರೆ ಇರ್ತಕ್ಕಂಥದ್ದು ಈಗಲೂ ಕೂಡ ಅಷ್ಟೇನೆ. ಹೌದು.
ಹ್ಮ್
ಹೇಗೆ ನಾವು ಗಾಣಗಾಪುರ ದತ್ತಾತ್ರೇಯನ್ನ ಶ್ವಾನಗಳ ಜೊತೆಗಿರ್ತಾವೋ ಹಾಗೆ ಇವರು ಕೂಡ ಇವ್ರ ಅವತಾರ.
ಹ್ಮ್ ಹಾಗೆ ಹಾಗೆ ಮೈಲಾರಲಿಂಗಿಗೆ ಅವತಾರ ಇಲ್ಲಿ. ಹ್ಮ್ ವಿಶೇಷವಾಗಿ ಅವ್ರದ್ದು. ಹ್ಮ್ ಹ್ಮ್ ಒಟ್ಟ ಒಂದು ಇದು. ಇನ್ನೊಂದೇನ್ರಿ, ಹೋಳಿಗೆ ಪ್ರಿಯ.
ಹೋಳಿಗೆ ಪ್ರಿಯ.
ಹೋಳಿಗೆ ಪ್ರಿಯ ನೈವೇದ್ಯ, ಸಿಹಿ ನೈವೇದ್ಯನೇ ಓನ್ಲಿ ಹೋಳಿಗೆ ಕಡುಬು.
ಹ್ಮ್ ಕಡುಬು.
ಹ್ಮ್ ವಿಶೇಷವಾದ ನೈವೇದ್ಯ ಆತದು. ಹ್ಮ್ ಕಂಪಲ್ಸರಿ.
ಸೊ ಒಟ್ಟಾರೆ ಇಲ್ಲಿ ವಿಶೇಷನೇ ನೈವೇದ್ಯ ಅಂತಂದ್ರೆ ಹೋಳಿಗೆ, ಹೋಳಿಗೆ ಕಡೆಗೆ ಕಡುಬು.
ನೈವೇದ್ಯದ ಮೇಲೆ ಹೋಳಿಗೆ ಮೇಲೆ, ಹಾ ಕರಿಗಡಬು ಹೋಳಿಗೆ ಮೇಲೆ ಅದೊಂದು ಮೇನ್ ಏನಿರೋದಿಲ್ಲ, ಅದು ಬಿಟ್ರೆ ಇನ್ನೊಂದಿಲ್ಲ ಅದಾಗ.
ಹ್ಮ್ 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 ಇಂಥವು
ಹಾ ಅಂದ್ರೆ ಭಾಳ ನಿಷ್ಠಾವಂತ ಅಂದ್ರೆ ಭಾಳ ಅದಿದ್ರಿ, ಅಷ್ಟೇ ಕ್ರಿಟಿಕಲ್, ಅಷ್ಟೇ ಸ್ಟ್ರಿಕ್ಟು.
ಹ್ಮ್ ಓಹೋ
ಹ್ಮ್ ಯಾವ ನಾನ್ ವೆಜ್ ತಿಂದು ಬರಲ್ಲ ಮೇಲೆ, ಯಾರು ಯಾರು ಡ್ರಿಂಕ್ ಮಾಡಿ ಬರಲ್ಲ.
ಹ್ಮ್ ಬಾಪರೆ.
ಹ್ಮ್ ಭಾಳ ವಿಶೇಷವಾದ್ದು ಇಲ್ಲಿ.
ಹ್ಮ್
ಅದನ್ನ ನಮ್ಮಲ್ಲಿ ಯಾರನ್ನ ಹಂಗೆ ಏನಾರ ಮಾಡಿದ್ರು ಅಂದ್ರೆ ಅದನ್ನ ಜಾಗಕ್ಕೂ ಸುಳಿಯಲ್ಲ ಅವರು, ದೂರಿಂದ ಎದ್ದು ಬಿಡ್ತಾರೆ, ದೂರದಿಂದ ನಮಸ್ಕಾರ.
ಬಾ ಬಾ ಹ್ಮ್ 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 ಹ್ಮ್.
ಹ್ಮ್ ಅಷ್ಟು ವಿಶೇಷವಾದ್ದು. ಹ್ಮ್
ಅದೇ ರೀತಿ ಪ್ರತಿ ರವಿವಾರ ಕೂಡ
ವರ್ಷ ಪ್ರತಿ ರವಿವಾರ ಪ್ರತಿ ಅಮಾವಾಸ್ಯೆ ಹ್ಮ್ ಕಂಪಲ್ಸರಿ ಇಷ್ಟು ಪಬ್ಲಿಕ್ ರೀ, ಇಷ್ಟು ಇದ್ದಿದ್ದೇ ಇರ್ತದೆ.
ಅಮಾವಾಸ್ಯೆ ಇಷ್ಟು ಇದ್ದೇ ಇರ್ತದೆ.
ಸ್ವಲ್ಪ ಅನ್ ಸೀಸನ್ದಾಗ ಸ್ವಲ್ಪ ಕಮ್ಮಿ, ಆಲ್ಮೋಸ್ಟ್ ಏನಿಲ್ಲ ಅಂದ್ರೆ ಒಂದು ಸಾವಿರ ಜನ ಕಂಪಲ್ಸರಿ ಇರ್ತಾರೆ.
ಓಕೆ. ಹಾ, ಕಂಡು ನೋಡಿದ್ರೆ ನಾನು ಕಂಪಲ್ಸರಿ ಜಾಸ್ತಿ ಜನಸಂಖ್ಯೆ.
ಹಾಂ ಕಂಪಲ್ಸರಿ ಒಂದು ಸಂಡೇಗೆ ಮಿನಿಮಮ್ ಇಲ್ಲ ಅಂದ್ರೆ ಒಂದು ಎಂಟರಿಂದ ಹತ್ತು ಸಾವಿರ ರೂಪಾಯಿ, ಹತ್ತು ಸಾವಿರ ಜನ ಕಲಿತದ ಸಂಡೇಗೆ, ಪ್ರತಿ ಸಂಡೇನು.
ಅಬ್ಬಬ್ಬಬ್ಬ, ಪ್ರತಿ ಸಂಡೇನು. ಹ್ಮ್ ಹ್ಮ್ ಅಂದ್ರೆ ಹುಣ್ಣಿಮೆ ಅಮಾವಾಸ್ಯೆ ಹೊರತುಪಡಿಸಿನೇ.
ಈಗ ಅದ್ರಾಗ ಮದುವೆ ಸೀಸನ್ದಾಗ ಒಂದು ಹುಣ್ಣಿಮೆ ಅಮಾವಾಸ್ಯೆ ಹೊರತುಪಡಿಸಿ ಸಂಡೇಗೆ ಎಷ್ಟು ಇರ್ತದೆ ಪಬ್ಲಿಕ್.
ಓಹೋ ಹಾ ಹಾ.
ನಾಳೆ ಬಂದ್ರೆ ಎಷ್ಟು ಪಬ್ಲಿಕ್ ಇರಲ್ರಿ, ನಾಳೆ ಒಂದು ರೇಂಜಿಗೆ ಇರ್ತಾರ, ಒಂದು ಸಾವಿರ ಎರಡು ಸಾವಿರ ಜನ ಇರ್ತಾರೆ ನಾಳೆ.
ಓ ಮೇನ್ ವಾರ ಅಂತಂದ್ರೆ ಯಾವ ವಾರ?
ರವಿವಾರ, ಆದಿವಾರ ಅಥವಾ ವಿಶೇಷವಾದ ದಿನ ರವಿವಾರನೇ, ಅಥವಾ ಮೈಲಾಲಿಂಗನ ವಾರ.
ರವಿವಾರನೇ. ಹಾ ಹಾ.
ಹ್ಮ್
ಇನ್ನೊಂದು ಶಿವನ ಅವತಾರ ಅಂದ್ರೆ ಸೋಮವಾರ ಮಂಗಳವಾರ ಆಗಿತ್ತಲ್ಲ.
ಸೋಮನ ಸೋಮವಾರ ಇರ್ಬೇಕಲ್ರಿ. ಇಲ್ಲಿ ವಿಶೇಷ ಏನಾದ ಗೊತ್ತಿಲ್ಲ, ಹಿಂದಕ್ಲಂತಾನೆ ಅವರು ರವಿವಾರನೇ ಮಾಡ್ಕೊಂಡ್ ಬಂದ, ನಾವಾರ ರವಿವಾರನೇ ಆತ ವಿಶೇಷ.
ಹೌದೌದು ಹೌದು, ಯಾಕಂದ್ರೆ ಶಿವನ ಪ- ವಾರ ಅಂತಂದ್ರೆ ಸೋಮವಾರ ಅಂತ.
ಶಿವನವಾರ ಅಂದ್ರೆ ಇಲ್ಲಿ ಮೈಲಾಲಿಂಗನ ಅವತಾರ ಅಲ್ರಿ ಆತಂದು, ಆತಗ ಭಾನುವಾರ, ಅದು ಭಾನುವಾರ ಭಾನುವಾರ ಭಾನುವಾರ.
ಈ ಅವತಾರದಲ್ಲಿ ಭಾನುವಾರ ವಿಶೇಷವಾಗಿ. Thank you.
Thank you.
ಅಂದ್ರೆ ಎಣ್ಣೆಯಾಗ ಅಲ್ಲಿ ತೋತಾರ ಪೂರಾ ಮ್ಯಾಗ.
ಹಾ, ಎಣ್ಣೆ ಹಾಕದ ಅಲ್ಲಿ ಪ್ಯೂರ್ ತುಪ್ಪ ಹಾಕ್ತಾರಲ್ಲ ಅವರು, ಎಷ್ಟು ರೊಕ್ಕ ತೋತಾರ ಅವಾಗ ಅಲ್ಲಿ ಹಾಕ್ತಾರ ಬಿಡ್ರಿ ಮ್ಯಾಗ ತುಪ್ಪ.
ಅಬ್ಬಬ್ಬ. ಹ್ಮ್ ತುಪ್ಪ ಹಾಕೋ ಜಾಗ ಎಣ್ಣೆ ತುಪ್ಪ ಅದಕ್ಕೆ ಹೆಬ್ಬಕ್ಕಾಗಲ್ಲ ನನ್ನಲ್ಲಿ.
ತುಪ್ಪ. ಹಾ, ತುಪ್ಪ ಕ್ಯಾನ್ಗಳು ದೊಡ್ಡ ದೊಡ್ಡ ಕ್ಯಾನ್ ಐದ್ನೂರು ಸಾವಿರ ರೂಪಾಯಿ ತೋತಾರ.
ಹಾ ಹಾ ಪೂರ ಮ್ಯಾಗ ಪೂರ ಹೆಬ್ಬಿ.
ಹಾ
ಈ ಹೆಬ್ಬಬೇಕಾದ್ರೂ ಏನಿಲ್ಲ, ಬರೀ ಕಲ್ಲು ಹಿಂಗೆ ಸಪೋರ್ಟ್ ತೊಗೊಂಡ್ ಹೆಬ್ಬಕಲ್ಲ ಅವರು, ಆ ಕಡೆ ಈ ಕಡೆ ಕಾಲು ಕೊಟ್ಟು.
ಹಾ ಹಾ, ಕಾಲ್ ಕೊಟ್ಟು.
ಅಬ್ಬಬ್ಬ, ರಿಸ್ಕಿ ಜಾಬ್ ಬಾ, ಹೆಚ್ಚು ಕಮರ್ಸಿದ ಒಳಗೆ ಹೊಂಟಿ.
ಹಾ, ಹಿಂಗ್ ಹಿಡ್ದು ಹೋಗ್ಬೇಕಲ್ಲಿ ಒಳಗ.
ಅದೇ ಡೇಂಜರ್ ಜಾಗ ಅಂತೀನಿ.
ಎರಡು ಕಡೆ ಸೈಡ್ ಇಲ್ಲ.
ಹಾ
ಗೊತ್ತಲ್ಲ. ಹಾ
ಪೂರ ಹಗ್ಗಲಿ ಜೋಗಕತ್ತಾನಲ್ಲ.
ಹಾ, ಯಾಗ ಬಿಟ್ಟ ಕ್ಯಾನ್ ಆಯ್ತಾ?
ಹಾಂ, ಬೆಟ್ಟ ಕ್ಯಾನ್ ಬಿಟ್ಟು ನೋಡ್ರಿ. ಹ್ಞೂ, ಕ್ಯಾನ್ ಬಿಟ್ಟು ಕೆಳಗೆ.
ಹಾ.
ಹ್ಞೂ.